ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ನಮ್ಮ ಅಡ್ವಾನ್ಸ್ KP ಜ್ಯೋತಿಷ್ಯ ತರಗತಿ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದೇ ತಿಂಗಳು 20ನೇ ತಾರೀಕು ಈ ತರಗತಿ ಪ್ರಾರಂಭ ಆಗ್ತಾ ಇದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರುವಂಥವ್ರು ಈ ತರಗತಿಗೆ ಜಾಯಿನ್ ಆಗ್ಬೋದು. ಈ ಸಲ ಬರ್ತಿರುವಂಥ ತರಗತಿಯಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ಪ್ರತಿ ತಿಂಗಳು 15 ದಿನ ತರಗತಿ ಮಾಡ್ತಾ ಇದ್ವಿ. ಈ ಸಲ ಅದನ್ನ ಎಕ್ಸ್ಟೆಂಡ್ ಮಾಡಿದೀವಿ. ಅಂತ ಅಂದ್ರೆ ಒಂದು 3 ಡೇಸ್ ಜಾಸ್ತಿ ನಿಮಗೆ ಈ ಕೋರ್ಸ್ನ ಕೊಡ್ತಾ ಇದೀವಿ. ಅಂದ್ರೆ 18 ದಿನಗಳ ಕಾಲ ಈ ತರಗತಿ ನಡೀತಾ ಇದೆ. ಹಾಗಾಗಿ ಯಾರು ಈ ತರಗತಿನ ಮಿಸ್ ಮಾಡ್ಕೊಂಬಿಡಿ. ಯಾಕೆಂತಂದ್ರೆ ತುಂಬಾ ವಿಚಾರಗಳನ್ನ ಇದ್ರೊಳಗೆ ಆ್ಯಡ್ ಮಾಡಿದೀವಿ, ತುಂಬಾ ವಿಚಾರಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಇದೀವಿ. ನೋಡಿ, ಒಂದು ಬೇಸಿಕ್ ಇಂದ ಅಡ್ವಾನ್ಸ್ ಲೆವೆಲ್ವರೆಗೂ KP ಜ್ಯೋತಿಷ್ಯದಲ್ಲಿ ಏನೆಲ್ಲ ನೋಡ್ಬೋದು ಅನ್ನೋದೆಲ್ಲ ವಿಚಾರಗಳನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀವಿ. ಹಾಗಾಗಿ ಈ ತರಗತಿ ಎಲ್ಲರೂ ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟ್ ಆಗುತ್ತೆ. ಯಾರೆಲ್ಲ ಇವಾಗ ಅರ್ಧಂಬರ್ಧ ಕಲ್ತ್ಬಿಟ್ಟಿರ್ತೀರ, ಬೇರೆ ಕಡೆ ಹೋಗಿರ್ತೀರ, ಕಲ್ತಿರ್ತೀರಾ, ಕರೆಕ್ಟಾಗಿ ಕಲ್ತಿರಲ್ಲ. ಹಾಗಾಗಿ ಅದನ್ನ ಇನ್ನೂ ನೀಟಾಗಿ ನೀವು ಅರ್ಥ ಮಾಡ್ಕೋಬೇಕು ಅಂತಂದ್ರೆ ನೀವು ನನ್ನ ಹತ್ರ ಬಂದು ಕಲ್ತ್ಕೊಳ್ಳಿ. ನಿಜವಾಗ್ಲೂ ನಿಮಗೆ ನೀಟಾಗಿ ಅರ್ಥ ಆಗೋ ರೀತಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಹಾಗೆ ಸುಮಾರು ಕಡೆ ಹೋಗಿ ದುಡ್ಡು ಹಾಳು ಮಾಡ್ಕೊಂಡಿರ್ತೀರಾ, ಇಲ್ಲಿ ಬಂದಾಗ ನಿಮ್ಮ ದುಡ್ಡಿಗೆ ನೀವು ಕರೆಕ್ಟಾಗಿ ಒಂದು ವಿಚಾರನ ಕಲ್ತ್ಕೊಂತೀರಾ ಅಂತ ನಾನು ನಿಮಗೆ ನಂಬಿಕೆ ಕೊಡ್ತೀನಿ. ಹಾಗೆ ಈ ತರಗತಿ ನಿಮಗೆ 18 ದಿನಗಳ ಕಾಲ ಇರೋದ್ರಿಂದ ನಿಮಗೆ ತುಂಬ ವಿಚಾರಗಳನ್ನ ಕಲ್ತ್ಕೋಬೋದು. ಓಕೆನಾ? ಒಂದಲ್ಲ ಎರಡಲ್ಲ ತುಂಬ ವಿಚಾರಗಳನ್ನ ನೀವು ಇದರೊಳಗೆ ಆ್ಯಡ್ ಆನ್ ಮಾಡಿದ್ದೀವಿ. ಮತ್ತೆ ನಿಮಗೆ ನೀಟಾಗಿ ಎಲ್ಲ ವಿಚಾರಗಳನ್ನು ಅರ್ಥ ಆಗೋ ರೀತಿ ನಿಮಗೆ ತಿಳಿಸ್ಕೊಡ್ತೀವಿ. ನೋಡಿ, ಒಂದು ಹೆಲ್ತ್ ಬಗ್ಗೆ ಆಗಿರ್ಬೋದು, ಹೆಲ್ತ್ ಬಗ್ಗೆ ಯಾವ ರೀತಿ ನೋಡಬೇಕು, ಅದು ಯಾವ ರೀತಿ ಪರಿಹಾರಗಳು ಕೊಡಬೇಕು, ಈ ಥರ ವಿಚಾರಗಳು ಕೂಡ ಇರುತ್ತೆ. ಹಾಗೆ ನಿಮಗೆ ಎಜುಕೇಷನ್ ಬಗ್ಗೆ ಆಗಿರ್ಬೋದು, ಜಾಬ್ ಬಗ್ಗೆ ಆಗಿರ್ಬೋದು, ಬಿಸ್ನೆಸ್ ಬಗ್ಗೆ ಆಗಿರ್ಬೋದು, ಫೈನಾನ್ಸ್ ಬಗ್ಗೆ ಆಗಿರ್ಬೋದು, ಮ್ಯಾರೇಜ್ ಬಗ್ಗೆ ಆಗಿರ್ಬೋದು, ಮ್ಯಾರೇಜ್ ಮ್ಯಾಚಿಂಗ್ ಬಗ್ಗೆ ಆಗಿರ್ಬೋದು, ಡೈವರ್ಸ್ ಬಗ್ಗೆ ಆಗಿರ್ಬೋದು, ಲಿಟಿಗೇಷನ್ಸ್ಗಳ ಬಗ್ಗೆ ಆಗಿರ್ಬೋದು, ನಿಮಗೆ ಚೈಲ್ಡ್ ಬರ್ತ್ ಬಗ್ಗೆ ಆಗಿರ್ಬೋದು ಅಥವಾ ಚೈಲ್ಡ್ ಬರ್ತ್ ಡಿಲೇ ಬಗ್ಗೆ ಆಗಿರ್ಬೋದು, ಮತ್ತು ನಿಮಗೆ ಟ್ರಾವೆಲ್ಸ್ ಬಗ್ಗೆ ಆಗಿರ್ಬೋದು, ಪ್ರಾಪರ್ಟಿ ಬಗ್ಗೆ ಆಗಿರ್ಬೋದು, ಈ ಥರ ಎಲ್ಲ ವಿಚಾರಗಳನ್ನು ಒಂದು ಮನುಷ್ಯನ ಜೀವನದಲ್ಲಿ ನಡೆಯುವಂಥ ಪ್ರತಿಯೊಂದು ವಿಚಾರಗಳನ್ನು ನಾವು ಯಾವ ರೀತಿ ನೋಡಬೇಕು, ಅದನ್ನು ಹೇಗೆ ಅರ್ಥ ಮಾಡ್ಕೋಬೇಕು ಅಂತಂದರೆ ಮುಖ್ಯವಾದಂಥ ವಿಚಾರಗಳು, ಜೀವನದಲ್ಲಿ ನಡೆಯುವಂಥದ್ದು ಮುಖ್ಯವಾದಂಥ ವಿಚಾರಗಳು ಏನೇನಿದೆ ಆ ವಿಚಾರಗಳನ್ನು ನಾವು ಜ್ಯೋತಿಷ್ಯದ ಮುಖಾಂತರ ತಿಳ್ಕೊಬೋದು. ಇವಾಗ ಕೆಲವೊಂದನ್ನ ಪ್ರಶ್ನಾಶಾಸ್ತ್ರದಲ್ಲಿ ನೋಡೋದಿರುತ್ತೆ. ನಿಮಗೆ ನಾನು ಎರಡು ರೀತಿ ಪ್ರಶ್ನಾಶಾಸ್ತ್ರನ ಹೇಳ್ಕೊಡ್ತೀನಿ. ಅಂತಂದ್ರೆ 1 to 249 ಒಳಗೆ ವರಾರಿ ಪ್ರಶ್ನಾಶಾಸ್ತ್ರ KP ಪದ್ಧತಿಯಲ್ಲಿ ಬರುವಂಥದ್ದು, ಇನ್ನೊಂದು ಟೈಮ್ ಚಾರ್ಟ್ ಅಂತ ಮಾಡಿದ್ದೀವಿ. ಅಂದ್ರೆ ಅದು ನಿಮಗೆ ಪರಾಶದ ರೀತಿ ನೋಡುವಂಥದ್ದು. ಇದು ಎರಡನ್ನೂ ಕೂಡ ನಾವು KPಗೆ ಅಡ್ವಾನ್ಸ್ ಲೆವೆಲಲ್ಲಿ ಮಾಡಿ ನಿಮಗೆ ಕೊಡ್ತೀವಿ. ಆಗ ನಿಮಗೆ ಏನಾಗುತ್ತೆ, ಈ ಅಡ್ವಾನ್ಸ್ KP ಇದು ನೋಡ್ಬೇಕಾದ್ರೆ ನಿಮಗೆ ತುಂಬಾ ಅಕ್ಯೂರೇಸ್ ಆಗಿ ಫಲ ವಿಮರ್ಶೆ ಮಾಡ್ಬೋದು.
ಇವಾಗ ನೀವು ಸುಮಾರು ಕಡೆ ಕಲ್ತಿರ್ಬೋದು, ಬಟ್ ನೀವು ಇಲ್ಲಿ ಬಂದು ಕಲ್ತಾಗ ನಿಮಗೆ ಅದ್ರ ನಿಜಾಂಶ ಏನು, ಇದು ಯಾವ ರೀತಿ ವರ್ಕ್ ಆಗ್ತಿದೆ, ಈ ಅಡ್ವಾನ್ಸ್ ಲೆವೆಲಿಗೂ ಬೇಸಿಕ್ ಲೆವೆಲ್ KP ಜ್ಯೋತಿಷ್ಯಕ್ಕೂ ಏನೆಲ್ಲ ವ್ಯತ್ಯಾಸಗಳಿದೆ ಅನ್ನೋದು ನೀವು ನೀಟಾಗಿ ಅರ್ಥ ಮಾಡ್ಕೊತೀರ. ಹಾಗಾಗಿ ಈ ಸಲ ಇರುವಂಥ ತರಗತಿ ಬಂದು 18 ದಿನಗಳ ತರಗತಿ ಇರುತ್ತೆ. ಹಾಗಾಗಿ ಈ ತರಗತಿನ ಯಾರು ಮಿಸ್ ಮಾಡ್ಕೋಬೇಡಿ. ಈ ತರಗತಿ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಇದು ಪರಿಹಾರ ಬಗ್ಗೆನೂ ಕೂಡ ನಿಮಗೆ ಕೊಟ್ಟಿರ್ತೀನಿ. ಅಂದರೆ ಪ್ರತಿಯೊಂದು ಗ್ರಹಕ್ಕೂ ಏನೆಲ್ಲ ಪರಿಹಾರ ಮಾಡ್ಬೋದು, ಯಾವ ರೀತಿ ಮಂತ್ರ ಜಪ ಮಾಡೋದಾಗಿರ್ಬೋದು, ಯಾವ ರೀತಿ ಕಲರ್ನ ಯೂಸ್ ಮಾಡ್ಬೋದು, ಯಾವ ಒಂದು ಮರನ ಯೂಸ್ ಮಾಡಬೇಕು, ಈ ಥರ ತುಂಬ ವಿಚಾರಗಳನ್ನ ನಾವು ಈ ಪರಿಹಾರದಲ್ಲೇ ಆ್ಯಡ್ ಮಾಡ್ತೀವಿ. ಈ ಪರಿಹಾರಗಳನ್ನ ಬಳಸ್ಕೊಂಡು ಆ ಗ್ರಹದಲ್ಲಿ ಬಂದಿರುವಂಥ ನೆಗೆಟಿವ್ ಅಂಶ, ಆ ಋಣಾತ್ಮಕ ಅಂಶಗಳನ್ನ ನಾವು ಯಾವ ರೀತಿ ತೆಗಿಬೇಕು, ಯಾವ ರೀತಿ ಅದನ್ನ ನಾವು ಪರಿಹಾರ ಮಾಡಬೇಕು ಅನ್ನೋದಿರುತ್ತೆ. ಇವಾಗ ಕೆಲವರು ಎಲ್ಲಾ ವಿಚಾರಕ್ಕೂ ದಾನ ಕೊಡಿ ದಾನ ಕೊಡಿ ಅಂತ ಹೇಳ್ತಾರೆ. ಆ ಥರ ಇರಲ್ಲ. ಯಾವ್ಯಾವ ಗ್ರಹ ಎಲ್ಲಿ ಕೂತ್ಕೊಂಡಿದೆ ಅನ್ನೋದ್ರ ಮೇಲೂ ಕೂಡ ಫಲ ವಿಮರ್ಶೆ ಅನ್ನೋದು ಇರುತ್ತೆ. ಅದನ್ನ ನಿಮಗೆ ಈ ಒಂದು 18 ದಿನಗಳ ತರಗತಿಯಲ್ಲಿ ನಿಮಗೆ ಪರಿಹಾರ ಸೆಕ್ಷನ್ ಬಂದಾಗ ನಿಮಗೆ ಇದನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ತರಗತಿಗೆ ನೀವೆಲ್ಲರೂ ಜಾಯಿನ್ ಆದರೆ ನಿಮ್ಮೆಲ್ಲರಿಗೂ ಉಪಯೋಗ ಆಗುತ್ತೆ. ಅಥವಾ ನೀವು ಬೇರೆ ಬೇರೆ ಎಲ್ಲ ಕಡೆ ಕಲ್ತು ನಿಮಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ದಲೇ ಇದ್ದಾಗ ನೀವು ಇಲ್ಲಿ ಬಂದು ಕಲ್ತ್ಕೋಬೋದು. ನಿಮಗೆ ನೀಟಾಗಿ ಅರ್ಥ ಮಾಡಿಸೋ ಜವಾಬ್ದಾರಿ ನಂದು, ನೀಟಾಗಿ ನಿಮಗೆ ಅರ್ಥ ಆಗೋ ಥರ ಹೇಳ್ಕೊಡೋ ಜವಾಬ್ದಾರಿ ನಂದು. ನಿಮಗೆ ಏನೇ ಪ್ರಶ್ನೆಗಳು ಇದ್ರೂ ಕೂಡ ಅದನ್ನು ನೀವು ನನ್ನ ಹತ್ರ ಕೇಳಿ ತಿಳ್ಕೊಬೋದು, ಓಕೆನಾ? ನಿಮಗೆ ಏನೇ ಪ್ರಶ್ನೆ ಇರಲಿ ಯಾವಾಗ ಬೇಕಾದ್ರೂ ನೀವು ಫೋನ್ ಮಾಡ್ಬೋದು ಅಥವಾ ಮೆಸೇಜ್ ಮಾಡಿ ನೀವು ನನಗೆ ಆ ಪ್ರಶ್ನೆಗಳನ್ನ ಕೇಳಿ ತಿಳ್ಕೊಬೋದು, ನೋ ಪ್ರಾಬ್ಲಮ್. ಕೆಲವರಿಗೆ ಕ್ಲಾಸಿಗೆ ಅಟೆಂಡ್ ಮಾಡೋಕ್ಕಾಗಲ್ಲ, ನಿಮಗೆ ವಿಡಿಯೋ ರೆಕಾರ್ಡಿಂಗ್ ಸಿಗುತ್ತೆ. ವಿಡಿಯೋ ರೆಕಾರ್ಡಿಂಗ್ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ಮತ್ತು PDFಗಳನ್ನ ಕೊಡ್ತೀವಿ. ತುಂಬ ವಿಚಾರಗಳು ಅಂದರೆ ಬರೀ 18 ದಿವಸ ತರಗತಿ ಒಂದಾದರೆ ಇನ್ನೂ ಎಕ್ಸ್ಟ್ರಾ ಎಕ್ಸ್ಟ್ರಾ ವಿಡಿಯೋಗಳನ್ನೆಲ್ಲ ನಿಮಗೆ ಅದರೊಳಗೆ ಕೊಡ್ತೀವಿ. ಆ ವಿಚಾರಗಳನ್ನೆಲ್ಲ ನೀವು ಕಲ್ತ್ಕೋಬೇಕಾಗತ್ತೆ. ಈ ಥರ ತುಂಬ ವಿಚಾರಗಳನ್ನ ನಾನು ಈ ಒಂದು ಸಬ್ಜೆಕ್ಟಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ನಿಮಗೆಲ್ಲೂ ಈ ವಿಚಾರ ಸಿಗಲ್ಲ, ಓಕೆನಾ? ಯಾರೂ ನಿಮಗೆ ಅಷ್ಟೊಂದು ಕೊಡಲ್ಲ. ಅಷ್ಟು ವಿಚಾರಗಳನ್ನ ನಾನು ನಿಮಗೆ ಕೊಡ್ತೀನಿ, ಅಷ್ಟೇ ರೀತಿ ನಿಮಗೆ ಹೇಳ್ಕೊಡ್ತೀನಿ. ಪ್ರತಿದಿನ ಇದು 2 ಅವರ್ ತರಗತಿ ಇರುತ್ತೆ. ಹಾಗೆ ನಿಮಗೆ 18 ದಿನಗಳ ತರಗತಿ ಇದನ್ನ ಮಾಡ್ತಾ ಇದ್ದೀವಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರೋವಂಥವ್ರು ಕೆಳಗಡೆ ತೋರಿಸ್ತಿರುವಂಥ ನಂಬರ್ಗೆ ಕರೆ ಮಾಡಿ, ವಾಟ್ಸಪ್ ಮಾಡಿ. ಈ ತರಗತಿಗೆ ನೀವು ಜಾಯ್ನ್ ಆಗಬೇಕು ಅಂತ ಬಯಸಿದ್ರೆ ಈ ತರಗತಿಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಕೃಷ್ಣಾರ್ಪಣಮಸ್ತು.